ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. MUDDEBIHAL ಪಟ್ಟಣದ ಕಟ್ಟಡದಲ್ಲಿ ನ್ಯಾಯಾಲಯದ ಐದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಸ್ಥಾಪನೆಗೆ ಸರ್ಕಾರದಿಂದ ಮಂಜೂರಾತಿ ದೊರೆತ ಹಿನ್ನೆಲೆಯಲ್ಲಿ ಇಲ್ಲಿನ ವಕೀಲರ ಸಂಘದ ನೇತೃತ್ವದಲ್ಲಿ ಶುಕ್ರವಾರ ಪಟಾಕಿ ಸಿಡಿಸಿ ಸಂಭ್ರಮಿಸಲಾಯಿತು. ವಕೀಲರ ಸಂಘದ ಅಧ್ಯಕ್ಷ ಎಸ್ಎಸ್ ಮಾಲಗತ್ತಿ ಮಾತನಾಡಿ, ಕರ್ನಾಟಕ ಉಚ್ಚ ನ್ಯಾಯಾಲಯವು MUDDEBIHALದಲ್ಲಿ ಐದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಸ್ಥಾಪನೆಗೆ ನಿರ್ಣಯ ಕೈಗೊಂಡಿದ್ದನ್ನು ಸರ್ಕಾರದ ಆರ್ಥಿಕ ಇಲಾಖೆಗೆ ತಿಳಿಸಿತ್ತು. ನ್ಯಾಯಾಲಯಕ್ಕೆ ಅಗತ್ಯವಾದ ಪೂರಕ ಸಿಬ್ಬಂದಿ ಹೈಕೋರ್ಟ್ ರಿಜಿಸ್ಟ್ರಾರ್ ಜನರಲ್ ಅವರು ಕೋರಿದ್ದರು. ಜಿಲ್ಲಾ ಹಿರಿಯ ನ್ಯಾಯಾಧೀಶರು ಒಂದು, ಶಿರಸ್ತೇದಾರ ಒಂದು, ಶೀಘ್ರ ಲಿಪಿಗಾರ ಗ್ರೇಡ್ ಒಂದು, ಎಫ್ಡಿಎ ಒಂದು, ಎಸ್ಡಿಎ ಎರಡು, ಬೆಲಿಪ್ಸ್ ಎರಡು, ಪ್ರೊಸೆಸ್ ಸರ್ವರ್ ನಾಲ್ಕು, ಬೆರಳಚ್ಚುಗಾರರು ಒಂದು, ಅಟೆಂಡರ್ ಒಂದು, ಪ್ಯೂನ್ ಒಂದು ಹುದ್ದೆ ಸೇರಿ ಹದಿನಾರು ಹುದ್ದೆಗಳಿಗೆ ಸರ್ಕಾರ ಮಂಜೂರಾತಿ ನೀಡಿದೆ ಎಂದು ತಿಳಿಸಿದರು.
ಶ್ರೀ ಸಂದೇಶ್ ಸಾಹೇಬರ ಒಂದು ಅವಧಿಯಲ್ಲಿ ಅವರು ವಿಜಯಪುರಕ್ಕೆ MUDDEBIHALಕ್ಕೆ ಆಗಮಿಸಿ ಇಲ್ಲಿ ಜಿಲ್ಲಾ ನ್ಯಾಯಾಲಯದ ಸ್ಥಾಪನೆಯ ಅಗತ್ಯ ಇದೆ ಎಂದು ವಿಚಾರಣೆ ಮಾಡಿ ಎಲ್ಲ ಭಾಗಗಳಲ್ಲಿ ವಿಚಾರ ಮಾಡಿ ನೋಡಲಾಗಿ ಈಗಾಗಲೇ ಇಲ್ಲಿ ಮಾನ್ಯ ಲೋಕಾಯುಕ್ತರಾದ ಬಿ ಎಸ್ ಪಾಟೀಲರ ದೂರದೃಷ್ಟಿಯಿಂದ MUDDEBIHALದಲ್ಲಿ ಒಂದು ಸುಸಜ್ಜಿತವಾದ ನ್ಯಾಯಾಲಯ ಕಟ್ಟಡ, ಅದರಲ್ಲಿ ನಾಲ್ಕು ತೆರೆದ ನ್ಯಾಯಾಲಯಗಳ ಸ್ಥಳ ಇರುವುದರಿಂದ ಆ ಎರಡು ನ್ಯಾಯಾಲಯಗಳ ತೆರೆದ ನ್ಯಾಯಾಲಯಗಳು ಕಾರ್ಯನಿರ್ವಹಿಸದೆ ಬಳಕೆಯಾಗದೆ ಹಾಗೆ ಉಳಿದವೆ. ಇಲ್ಲಿ ಎಲ್ಲ ಸೌಕರ್ಯಗಳು ಇರುವುದರಿಂದ ಕೇವಲ ಸಿಬ್ಬಂದಿಗಳು ಕಾರ್ಯನಿರ್ವಹಿಸಬೇಕಾಗ್ತದೆ. ಇದರಿಂದ ಈ ಭಾಗದ ಜನರಿಗೆ ಅನುಕೂಲವಾಗ್ತದೆ. ಇಲ್ಲಿ MUDDEBIHALಕ್ಕೆ ಜಿಲ್ಲಾ ನ್ಯಾಯಾಲಯದ ಅವಶ್ಯಕತೆ ಇದೆ ಎಂದು ಅರಿತುಕೊಂಡು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ವರದಿಯನ್ನು ಸಲ್ಲಿಸಿದಾಗ ಮಾನ್ಯ ಉಚ್ಚ ನ್ಯಾಯಾಲಯದವರು ಘನ ಸರ್ಕಾರಕ್ಕೆ ಹುದ್ದೆಗಳನ್ನು ಸೃಷ್ಟಿಸಿ ಮೂವತ್ತೇಳು ಹುದ್ದೆಗಳನ್ನು ಸೃಷ್ಟಿಸಿ ಹಣಕಾಸಿನ ನೆರವು ನೀಡಬೇಕಂತೇಳಿ ಮಾನ್ಯ ಕಾನೂನು ಇಲಾಖೆಗೆ ಅದು ಮನವಿಯನ್ನು ಸಲ್ಲಿಸ್ತದೆ ಮಾನ್ಯ ಉಚ್ಚ ನ್ಯಾಯಾಲಯ.
ನ್ಯಾಯಾಲಯ ಸ್ಥಾಪನೆ ನ್ಯಾಯಮೂರ್ತಿ ಎಚ್ಪಿ ಸಂದೇಶ್, ಈಗಿನ ಲೋಕಾಯುಕ್ತ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್, ಹಿಂದಿನ ಕಾನೂನು ಸಚಿವ ಎಚ್ಕೆ ಪಾಟೀಲ್, ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿಯವರು ಕಾರಣರಾಗಿದ್ದಾರೆ. ಹಣಕಾಸಿನ ಇಲಾಖೆ ಜಿಲ್ಲಾ ನ್ಯಾಯಾಲಯ ಸ್ಥಾಪನೆಗೆ ಡಿಸೆಂಬರ್ ಹತ್ತರಂದು ಗೆಜೆಟ್ ನೋಟಿಫಿಕೇಶನ್ ಮಾಡಿದೆ ಎಂದರು. ನ್ಯಾಯಾಲಯ ಸ್ಥಾಪನೆಯಿಂದ ರೈತರಿಗೆ, ವ್ಯಾಪಾರಸ್ಥರಿಗೆ, ಸಾರ್ವಜನಿಕರಿಗೆ, ವಕೀಲರಿಗೆ ಹೆಚ್ಚು ಅನುಕೂಲವಾಗಲಿದೆ. ಹೆಚ್ಚಿನ ಆರ್ಥಿಕ ಹೊರೆ ತಪ್ಪಿ ಸಮಯದ ಉಳಿತಾಯವಾಗುತ್ತದೆ ಎಂದು ತಿಳಿಸಿದರು.
ದಲ್ಲಿ ಪ್ರಪ್ರಥಮವಾಗಿ ನಮ್ಮ ಜಿಲ್ಲೆಯಲ್ಲಿ ತಾಲೂಕು ಮಟ್ಟದಲ್ಲಿ ಯಾವುದಾದರೂ ಜಿಲ್ಲಾ ನ್ಯಾಯಾಲಯ ಇದ್ದರೆ ಅದು MUDDEBIHAL ಅಂತ ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಇಂಥ ಒಂದು ನ್ಯಾಯಾಲಯದಿಂದ ನಾವು ಸಾಕಷ್ಟು ಜನರಿಗೆ ನಾವು ನ್ಯಾಯವನ್ನು ಧರಿಸಿಕೊಡ್ಲಿಕ್ಕೆ ಅನುಕೂಲ ಆಗ್ತದನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸಂಘದ ಉಪಾಧ್ಯಕ್ಷ ಎಚ್ಜಿ ನಾಗೋಡ, ಪ್ರಧಾನ ಕಾರ್ಯದರ್ಶಿ ಎಬಿ ಗೌಡರ್, ಖಜಾಂಚಿ ಬಿಪಿ ಮ್ಯಾಗೇರಿ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.